ವೀರಭದ್ರ, ನನಗೆ ಎದುರಾಗಿ ನಿಂತೆಯಲ್ಲ, ಏನಾಯಿತು ನಿನ್ನ ಸ್ಥಿತಿ? ಈ ಜನ್ಮವಲ್ಲ, ಮುಂದಿನ ಜನ್ಮದಲ್ಲೂ ನೆನಪಿನಲ್ಲಿರಬೇಕು ಈ ಧನರಾಜನ ಹೆಸರು. ವೀರಭದ್ರ, ನಿನ್ನ ಹೆಂಡತಿ ಗಂಗಾ. ಗಂಗಾ ಬಡತನದಲ್ಲಿ ಬೆಂದು ಬೀದಿ ಬೀದಿ ಬಸವಳಿದರು ಮಾಸದ ನಿನ್ನ ಸೌಂದರ್ಯ. ಮಲಗಿದ ಕಾಮನನ್ನೇ ಕೆರಳಿಸಿ ಬಡಿದೆಬ್ಬಿಸಿರುವೆ. ಗಂಗಾ, ನಿನ್ನ ಕೆಣಕಲು ಇದು ಹೇಳಿ ಮಾಡಿದಂತ ತಕ್ಕ ಸಮಯ. ನಿನ್ನ ಉಂಡ ಬಿಟ್ಟ ಎಲೆ ಬಿಸಾಡಿದ್ದಕ್ಕೆ ನಿನ್ನನ್ನು ಎಸೆಯದಿದ್ದರೆ ಕ್ರಿಮಿನಲ್ ರಾಜಕಾರಣಿ ತನ್ರಾಜನೇ ಅಲ್ಲ. ನಾ ಕಟ್ಟಿದ ಸಾಮ್ರಾಜ್ಯದಲ್ಲಿ ಸುಂದರ್ರಾಜ್, ನಿನ್ನ ಆಟ ಮುಗಿದ ನಂತರ ನಿನ್ನನ್ನು ಯಮಲೋಕಕ್ಕೆ ಕಳಿಸದಿದ್ದರೆ ನಾನು ಕ್ರಿಮಿನಲ್ ದಿಟ್ಟ ರಾಜಕಾರಣಿ ತನ್ರಾಜನೇ ಅಲ್ಲ. ಇವನು ಯಾರಿಗೂ ಅರ್ಥವಾಗಿ ನಿಲ್ಲುವುದೇ ಈ ಧನ್ರಾಜನ ಸ್ಪೆಷಾಲಿಟಿ.
ಅಮ್ಮ ತಾಯಿ ಭೂಮಿ ತಾಯಿ, ಏನಮ್ಮ ನಿನ್ನ ಲೀಲೆ? ಚಿಲಿಪಿಲಿ ಹಕ್ಕಿಗಳ ನಾದಗಳು, ಈ ಹಸಿರಿನ ವಾತಾವರಣ, ಇವನ್ನೆಲ್ಲ ನೋಡ್ತಾ ಇದ್ರೆ ಇದು ಭೂಲೋಕವೇ, ಇದು ಸ್ವರ್ಗಲೋಕವೇ ಅನ್ನೋದೇ ತಿಳಿದಾಗಿದೆ. ಆದರೂ ಸಹಿತ ಈ ನಿನ್ನ ಲೀಲೆಯಲ್ಲಿ ನಮ್ಮ ಸಂಸಾರಕ್ಕೆ ಕಮ್ಮ ಈ ರೀತಿ ಕಷ್ಟಗಳನ್ನು ಕೊಡ್ತಾ ಇದ್ದೀಯ. ಯಾವ ಜನ್ಮದಲ್ಲಿ ಯಾವ ಪಾಪ ಮಾಡಿದ್ವಿ ಅಂತ ನಮಗೆ ಈ ರೀತಿ ಶಿಕ್ಷೆ ಕೊಟ್ಟೆ ತಾಯಿ, ಈ ರೀತಿ ಶಿಕ್ಷೆ ಕೊಟ್ಟೆ.
ಗಂಗಾ, ಏನು ಯೋಚನೆ ಮಾಡುತ್ತಿರುವೆ?
ಯಾರು ಯಾರಿದು? ಇದು ಯಾವ ಶಬ್ದ?
ನಾ ನಾನು ಯಾರು?
ನಾನು ನಿನ್ನ ಆತ್ಮ, ತಿಳಿದಿಲ್ಲವೇ?
ಏನು, ನನ್ನ ಆತ್ಮವೇ?
ಹೌದು ಗಂಗಾ, ನೀನು ಹೆದರಬೇಡ. ಹೆದರಿಸುವ ಜಾಯಮಾನವು ನನ್ನದಲ್ಲ. ಏನು ನಿನ್ನ ಸಮಸ್ಯೆ?
ನನ್ನ ಸಮಸ್ಯೆ ನನ್ನ ಸಮಸ್ಯೆ ಒಂದ ಎರಡ. ಎಲ್ಲರನ್ನು ನಂಬಿ ಮೋಸ ಹೋಗಿ ನಮ್ಮ ಜೀವನವೇ ಬೀದಿ ಪಾಲಾಗಿ ನಿಂತಿದೆ. ಇನ್ನು ಯಾರನ್ನ ನಂಬಬೇಕು, ಯಾರನ್ನ ಬಿಡಬೇಕನ್ನುವುದೇ ತಿಳಿಯದಾಗಿದೆ ನಮ್ಮ ಸಂಸಾರಕ್ಕೆ.
ಹುಚ್ಚಿ, ಚಿಂತಿಸಿದರೆ ಏನಾಯ್ತು? ರಾಮಾಯಣದಲ್ಲಿ ರಾಮ ಲಕ್ಷ್ಮಣ ಸೀತೆ ಹದಿನಾಲ್ಕು ವರ್ಷಗಳ ಕಾಲ ವನವಾಸ ಮಾಡಿದ್ದಾರೆ. ಅದನ್ನು ನೆನಪಿಸಿಕೋ.
ಹಾಗಾದ್ರೆ ಇದು ಯಾವ ವಾಣಿ? ಯಾರಿರಬಹುದು?
ಏನಕ್ಕ, ಎಲ್ಲಿ ಅಂತ ನಿಮ್ಮನ್ನು ಹುಡುಕೋದು? ಊಟ ಮಾಡದೆ ಹಾಗೆ ಬಂದು ಬಿಟ್ಟಿದಿರಲ್ಲ.
ನೋಡಪ್ಪ, ಈ ಜಗತ್ತಿನಲ್ಲಿ ಕಷ್ಟ ಅಂತ ಬಂದ್ರೆ ಯಾರೂ ಸಹಿತ ಒಂದು ಹೆಜ್ಜೆ ಮುಂದಿಟ್ಟು ಬರೋದಿಲ್ಲ. ಅಂಥದ್ರಲ್ಲಿ ಸರಿಯಾದ ಸಮಯಕ್ಕೆ ಬಂದು ನಮಗೆ ಆಶ್ರಯ ನೀಡಿದ್ಯಾ. ಈ ನಿನ್ನ ಉಪಕಾರವನ್ನ ನಾನು ಯಾವತ್ತೂ ಮರೆಯೋದಿಲ್ಲಪ್ಪ. ನಿನಗೆ ಅನಂತ ಧನ್ಯವಾದಗಳು.
ಅಂತ ದೊಡ್ಡ ಯಾಕೆ ಅಂತ ದೊಡ್ಡ ಮಾತು ಯಾಕೆ ಆಡ್ತೀರಕ್ಕ? ನೀವೇ ಹೇಳಿದಿರಲ್ಲ ತಮ್ಮ ಅಂತ, ಅಕ್ಕನಿಗೆ ಮಾಡುವ ತಮ್ಮ ಅಂತ ಅಳಿಲು ಸೇವೆ ಅಷ್ಟೇ. ಬನ್ನಿ, ಲೇಟ್ ಆಯಿತು, ಮನೆಗೆ ಹೋಗೋಣ.
ಸರಿ, ನೀ ಹೋಗ್ತಾ ಇರು, ನಾನು ಬರ್ತೀನಿ.
ಹಲೋ ಗಂಗಾ, ಹೇಗಿದ್ದೀಯಾ?
ಯಾರು? ನೀನಾ?
ಹೌದು, ನಾನೇ ಧನ್ರಾಜ್. ನಿನ್ನ ಹತ್ತಿರ ಒಂದು ಕೆಲಸದ ಸಲುವಾಗಿ ಮಾತನಾಡಲು ಬಂದಿರುವೆ.
ನನ್ನ ಹತ್ರ ಕೆಲಸನ? ನಿನ್ನ ಮಾತಿನ ಅರ್ಥ ನನಗಾಗಲಿಲ್ಲ. ಅದಲ್ಲದೆ ನೀನೊಬ್ಬ ಶ್ರೀಮಂತ, ಮೇಲಾಗಿ ಕರ್ನಾಟಕದಲ್ಲಿ ಕೃಷಿ ಸಚಿವ. ನಿನ್ನಂತವನ ಕೈಲಿ ನನ್ನ ಕೆಲಸ ಯಾವುದಿದೆ?
ಇದೇ ಗಂಗಾ, ಸುಮ್ಮನೆ ಯಾರ ಹತ್ತಿರವೂ ಸುಳಿಯುವುದಿಲ್ಲ ನಾನು. ಆಸ್ತಿ, ಅಂತಸ್ತು, ಅಧಿಕಾರ ಏನಿದ್ದರೇನು, ಮನಸ್ಸಿಗೆ ನೆಮ್ಮದಿ ಇರಬೇಕಲ್ಲವೇ? ಆ ನೆಮ್ಮದಿ ನಿನ್ನಿಂದ ಹಾಳಾಗಿದೆ.
ಅಂದ್ರೆ ನನ್ನಿಂದ ಈಗ ಸದ್ಯಕ್ಕೆ ಏನಾಗಬೇಕಾಗಿದೆ ಅದನ್ನು ಹೇಳ.
ಗಂಗಾ, ನನ್ನ ನಿದ್ದೆಯನ್ನೇ ಹಾಳು ಮಾಡಿರುವೆ. ಇತಿಹಾಸದಂತೆ ಒಂದು ಹೆಣ್ಣಿನಿಂದಲೇ ರಾಮಾಯಣ, ಒಂದು ಹೆಣ್ಣಿನಿಂದಲೇ ಮಹಾಭಾರತ. ಈ ಕಲಿಯುಗ ಹೆಣ್ಣು ಹೊಣ್ಣು ಮಣ್ಣು ಆಸೆ ಪಟ್ಟು ಕೈ ಬಿಟ್ಟ ಉದಾಹರಣೆನೇ ಇಲ್ಲ ನನ್ನ ಇತಿಹಾಸದಲ್ಲಿ.
ಹ್ಮ್ ಹ್ಮ್ ನೀನಾಡುವ ಮಾತು ಸರಿಯಾಗಿಯೇ ನನಗೆ ಅರ್ಥ ಆಗ್ತಾ ಇದೆ. ಓಯ್, ಒಳ್ಳೇದು ಕೆಟ್ಟದ್ದು ಅನ್ನುವುದು ಈಗಿಂದ ಬಂದಿದ್ದಲ್ವೋ, ಅದು ಮಹಾಭಾರತದ ರಾಮಾಯಣದಿಂದಲೂ ಬಂದಿದೆ. ದುಷ್ಟ ಕೌರವರನ್ನ ಸಂಹಾರ ಮಾಡಿದ್ದು ಶ್ರೀಕೃಷ್ಣ. ಆದರೆ ರಾಮಾಯಣದಲ್ಲಿ ರಾವಣನನ್ನ ಸಂಹಾರ ಮಾಡಿದ್ದು ಶ್ರೀರಾಮ ಅನ್ನೋದು ಸಹಿತ ನಿನಗೆ ಗೊತ್ತಿಲ್ಲ. ಅದರಂತೆ ಕಲಿಯುಗದಲ್ಲಿ ಸಹಿತ ನಿಮ್ಮಂತವರನ್ನ ಸಂಹಾರ ಮಾಡಲು ಕಲಿಯುಗದ ವೀರಭದ್ರ ಬಂದೇ ಬರ್ತಾನೆ, ಅದನ್ನ ಮಾತ್ರ ಮರಿಬೇಡ.
ಕಲಿಯುಗದ ವೀರಭದ್ರ, ಆ ನಿನ್ನ ಕಲಿಯುಗದ ವೀರಭದ್ರ ಕಣ್ಣು ಕಳೆದುಕೊಂಡು ನನ್ನ ಏನು ಮಾಡಬಲ್ಲ?
ಏ, ಈಗ ಸದ್ಯಕ್ಕೆ ನನ್ನ ಗಂಡನಿಗೆ ಕಣ್ಣು ಹೋಗಿರಬಹುದು ಕಣೋ, ಆದ್ರೆ ನಾನು ಮನಸ್ಸು ಮಾಡಿದ್ರೆ ನನ್ನ ಎರಡು ಕಣ್ಣುಗಳನ್ನ ದಾನ ಮಾಡಿ ಈ ಇಪ್ಪತ್ತೊಂದನೇ ಶತಮಾನದ ದಿಟ್ಟ ಹೆಣ್ಣಂತ ಅನಿಸ್ಕೊಳ್ತೀನಿ ಕಣೋ. ಆವಾಗ ನಿನಗೆ ಗೊತ್ತಾಗುತ್ತದೆ ನನ್ನ ಚಾಲೆಂಜ್ ಏನು ಅಂತ.
ಗಂಗಾ, ನನಗೆ ಚಾಲೆಂಜ್ ಮಾಡಿದ ಗಂಗಾ, ನನಗೆ ಚಾಲೆಂಜ್ ಮಾಡಿದ ನಿನ್ನ ಗಂಡನ ಸ್ಥಿತಿ ಏನಾಯಿತು? ಇರಲು ಅಡ್ರೆಸ್ ಇಲ್ಲದೆ ಬೀದಿ ಬೀದಿ ತಿರುಗುತ್ತಿದ್ದಾನೆ. ಏಕಸ್ಥಿತ ಒಂದು ಹೆಣ್ಣು ನೀನು ನನ್ನ ಏನು ಮಾಡಬಲ್ಲೆ? ಗಂಗಾ, ಯಮನನ್ನೇ ಗೆದ್ದ ರಾವಣ ಸಾವನ್ನು ಗೆದ್ದ, ನನ್ನನ್ನು ಎದುರು ಹಾಕಿಕೊಳ್ಳಬೇಡ.
ಏ, ಸಾವನ್ನ ಗೆಲ್ಲಲು ನೀನೇನು ರಾವಣನಲ್ಲವೋ? ನಿನ್ನಂತವನು ಅಹಂಕಾರದಿಂದ ಮೆರೆದವರಲ್ಲ ಭೂಮಿ ಮೇಲೆ ಮಣ್ಣಾಗಿ ಹೋಗಿದ್ದಾರೆ, ಅದನ್ನ ಮಾತ್ರ ಮರಿಬೇಡ.
ನನ್ನ ರಾವಣನ ಬಗ್ಗೆ ಮಾತನಾಡಬೇಡ. ಲಂಕೆಗೆ ಸೀತೆಯನ್ನು ಹೊತ್ತೊಯ್ದ ಪ್ರಚಂಡ ರಾವಣ ನಿನ್ನ ಸೀತೆಯನ್ನು ಸುಮ್ಮನೆ ಬಿಟ್ಟಾನೋ ಎಂದು ನನಗೆ ಅನುಮಾನ ಬರುತ್ತಿದೆ.
ಏ ಅನುಮಾನದ ಅವಿವೇಕಿ, ದೇವಲೋಕದ ಕನ್ಯಾದ ಊರ್ವಶಿ ಮೇಲೆ ಬಲಾತ್ಕಾರ ಮಾಡಲು ಬಂದಾಗ ರಾವಣನ ಸ್ಥಿತಿ ಏನಾಯಿತು ಅನ್ನೋದು ನಿನಗೂ ಗೊತ್ತಿಲ್ಲವೇನೋ? ರಾವಣ ಪರಿಸ್ಥಿತಿ ಮುಂದೊಂದು ದಿನ ನಿನಗೂ ಬರುತ್ತೆ ಅನ್ನೋದನ್ನ ಮಾತ್ರ ಮರಿಬೇಡ.
ಗಂಗಾ, ಸುತ್ತಿ ಬಳಸಿ ಮಾತನಾಡುವುದು ಬೇಡ. ನಾನು ಈ ನಾಡಿಗೆ ಶ್ರೀಮಂತ, ಮೇಲಾಗಿ ದಿಟ್ಟ ರಾಜಕಾರಣಿ. ಆ ಬಡ ಭಿಕಾರಿ ಪತ್ರನ ಜೊತೆ ಅದೇನು ಸುಖ ಕಾಡುವೆಯೋ? ನನ್ನ ಅರಮನೆಗೆ ರಾಣಿ ನೀನಾಗು ಬಾ. ಬಂಗಾರದ ಮಂಚದಲ್ಲಿ ತೂಗಿ ಉಯ್ಯಾಲೆ ಆಡಿಸುವೆ.
ಏ, ನಿನ್ನ ಅಧಿಕಾರದ ಶ್ರೀಮಂತಿಕೆ ನನ್ನ ಮುಂದೆ ತೋರಿಸಬೇಡವೋ? ಈ ನಿನ್ನ ಶ್ರೀಮಂತಿಕೆ ನನ್ನ ಗಂಡ ಬಿಟ್ಟ ಹರಕು ಚಪ್ಪಲಿಯ ಸಮಾನ ಅನ್ನೋದನ್ನ ಮಾತ್ರ ಮರಿಬೇಡ. ಮುಂದೊಂದು ದಿನ ನೀನೇನಾದ್ರೂ ನನ್ನ ಮುಟ್ಟಲು ಬಂದಿದ್ದೆ ನಿಜವಾದ್ರೆ ಅದೇ ಹರಕು ಚಪ್ಪಲಿಯಿಂದ ನಿನಗೆ ಹೊಡೆಯಬೇಕಾದಿದ್ದು ಎಚ್ಚರ.
ಏ ಗಂಗಿ, ನನಗೆ ಎಚ್ಚರ ಹೇಳುವ್ಯಾ? ಪ್ರೀತಿಯನ್ನು ಪ್ರಚಂಡ ರಾವಣ ಹೊತ್ತೊಯ್ದ ಹಾಗೆ ನಾನು ನಿನ್ನ ಅರಮನೆಗೆ ಹೊತ್ತೊಯ್ದೆನು. ಎಚ್ಚರದಿಂದ ಮಾತನಾಡು. ಮೂರು ಕಾಸು ಸಿಗದ ಮಾನಕ್ಕೆ ಎಷ್ಟು ಒದರುತ್ತೀಯ?
ಏ, ಅದೇ ಸೀತಾ ಮಾತೆಯನ್ನು ಹೊತ್ತಲು ಹೋಗಿ ರಾವಣ ತನ್ನ ಸಾವನ್ನೇ ತಂದುಕೊಂಡ. ಅದರಂತೆ ಈ ಸೀತೆಯನ್ನು ಏನಾದ್ರೂ ನಿನ್ನ ಮುಟ್ಟಲು ಬಂದಿದ್ದೆ ನಿಜವಾದ್ರೆ ನಿನ್ನ ಪ್ರಾಣವೇ ಹೋದಿತ್ತು ಎಚ್ಚರ.
ಎಚ್ಚರ! ಹೇ, ನನಗೆ ಎಚ್ಚರ ಹೇಳುವಿಯಾ ಹುಚ್ಚಿ ಹೆಣ್ಣೆ? ಆ ನಿನ್ನ ಕುರುಡು ಗಂಡನಿಂದ ಏನು ಮಾಡಲು ಸಾಧ್ಯ? ರೈತ ಸಂಘ ರೈತ ಸಂಘ ಅಂತ ಎದೆ ಒಪ್ಪಿಸಿ ಬಂದ, ಏನಾಯಿತು ನಿನ್ನ ಗಂಡನ ಸ್ಥಿತಿ? ಗಂಗಾ, ನಿನ್ನ ಸೌಂದರ್ಯವನ್ನು ಅನುಭವಿಸಲಾರದೆ ಬಿಡಲಾರೆ ಇಂದು.
ಲೋ ಕಾಮಾಂದ, ಹೆಣ್ಣು ಜಗದ ಕಣ್ಣು ಅನ್ನೋದನ್ನು ನಿನಗೆ ಗೊತ್ತಿಲ್ವೇನೆ? ಕಾಮಾಲ ಕಣ್ಣಿಗೆ ಜಗತ್ತೇ ಹಳದಿ ಕಾಣುವ ಹಾಗೆ ಒಂದು ಹೆಣ್ಣು ಯಾವಾಗ್ಲೂ ನಿನ್ನ ಕಣ್ಣಿಗೆ ಕೀಳಾಗೆ ಕಾಣ್ತಾಳೋ. ಆದ್ರೆ ಇದು ನನ್ನ ಪ್ರತಿಜ್ಞೆ, ನೀನೇನಾದ್ರೂ ಒಂದು ಹೆಜ್ಜೆ ಮುಂದಿಟ್ಟು ಬಂದಿದ್ದೆ ನಿಜವಾದ್ರೆ ಈ ಹೆಣ್ಣಿನ ಕೈಯಿಂದಲೇ ನಿನ್ನ ಸರ್ವನಾಶ ಅನ್ನೋದನ್ನ ಮಾತ್ರ ಮರಿಬೇಡ.
ಗಂಗಾ, ನೀನು ಪ್ರತಿಜ್ಞೆ ಮಾಡುತ್ತಲೇ ಹೋಗು, ಆದರೆ ಈಗ ಹತ್ತಿರ ಬಾ.
ಲೇ ಧನ್ರಾಜ್, ಬಿಡು ನನ್ನ ಅತ್ತಿಗೆ ಕೈಯನ್ನ.
ಯಾರೋ ನೀನು ಪಚ್ಚ?
ಲೇ ಲುಚ್ಚ, ನಿಮ್ಮಂತ ಕಚ್ಚರುಕ ಮಕ್ಕಳ ರುಂಡ ಚಂಡಾಡಲು ಬಂದಿದೆ ನೆನಪಿದೆಯಲ್ಲ? ವೀರಭದ್ರನ ತಮ್ಮ ರಾಜು, ಇದು ನಮ್ಮಣ್ಣನ ಸಿಡಿದಂತ ರೈತರ ಕೊಟ್ಟೆ. ಇನ್ನು ಮುಂದೆ ನಿನ್ನ ಆಟ ಏನು ನಡೆಯುವುದಿಲ್ಲ. ನಡೋ ದಾರಿ.
ಹೋಗುತ್ತೇನೆ. ಮುಂದಿನ ದಿನದಲ್ಲಿ ನಾನು ಯಾರೆಂಬುದನ್ನು ತೋರಿಸ್ತೇನೆ. ಆದರೆ ಈಗ ಬರುತ್ತೇನೆ.
ಈಗ ಬರುತ್ತೀನಿ.
ಅತ್ತಿಗೆ, ನೀವೇಕೆ ಒಬ್ಬರು ಇಲ್ಲಿ ಬಂದಿದ್ದೀರಾ?
ಏನಂತ ಹೇಳಪ್ಪ, ಅಂದು ಮನೆಯಲ್ಲಿ ಜಗಳವಾಡಿ ನೀನು ಹೋದ ತಕ್ಷಣವೇ ಅವರು ನಿನ್ನ ಹಿಂದೆ ಕಾವೇರಿ ಜೊತೆ ಜಗಳವಾಡಿ ಹೋದರು. ಆದ್ರೆ ಯಾರದೋ ಮೋಸದ ಸಂಚಿಗೆ ಅವರ ಕಣ್ಣುಗಳೇ ಹೋಗಬಾರ್ದಾಯ್ತು. ಆಮೇಲೆ ಮನೆಯಲ್ಲಿ ದೊಡ್ಡ ರಾಧಾಂತವೇ ನಡೆದು ಹೋಯ್ತಪ್ಪ. ಮನೆಯಿಂದ ನಮ್ಮನ್ನ ಹೊರಗೆ ಹಾಕಿದರು. ಈಗ ಈ ರೀತಿ ಬೀದಿಯಲ್ಲಿ ಬಂದು ಜೀವನ ಸಾಗಿಸಬೇಕಾಗಿದೆ ನಮ್ಮ ಪರಿಸ್ಥಿತಿ.
ಅದನ್ನ ನೋಡಿ ಸತೀಶ ಕಾವೇರಿಗೆ ಏನು ಹೇಳಲಿಲ್ಲವೇ ಅತ್ತಿಗೆ?
ಅವನಾದ
ನಿಮ್ಮನ್ನು ಮನೆ ಬಿಟ್ಟು ಬರುವಾಗ ತಡೆಯಲಿಲ್ಲವೇ?
ಅವನು ಯಾಕೆ ತಡಿತಾನಪ್ಪ? ಹೆಂಡತಿಯನ್ನ ಮಾತು ಕೇಳಿ ಹೆಂಡತಿ ಜೊತೆ ಮನೆ ಒಳಗೆ ಹೋಗೇ ಬಿಟ್ಟ. ಒಂದು ಮಾತು ಸಹಿತ ತಡೆಯುವ ಮಾತನ್ನ ಆಡಲಿಲ್ಲ ಅವನು. ಆದ್ರೆ ನಿಮ್ಮಣ್ಣನವರ ಪರಿಸ್ಥಿತಿ ಕಂಡು ಏನು ಮಾಡಬೇಕಂತ ತೋಚದಾಗದೆ ಇಂದು ಬಂದು ಭಿಕ್ಷೆ ಬೇಡುವ ಪರಿಸ್ಥಿತಿ ಬಂತಪ್ಪ, ಭಿಕ್ಷೆ ಬೇಡುವ ಪರಿಸ್ಥಿತಿ ಬಂತು.
ನೋಡು ಅತ್ತಿಗೆ, ಹಣದ ಬಗ್ಗೆ ನೀವೇನು ವಿಚಾರ ಮಾಡಬೇಡಿರಿ. ನಾನು ಬರೆದ ಸಾಹಿತ್ಯಕ್ಕೆ ಕರ್ನಾಟಕ ರಾಜ್ಯ ಪ್ರಶಸ್ತಿ ಸಿಕ್ಕಿದೆ. ನನಗೆ ಸರ್ಕಾರದವರು ಒಂದು ಲಕ್ಷ ರೂಪಾಯಿಯನ್ನು ಕೊಟ್ಟಿದ್ದಾರೆ, ತೆಗೆದುಕೋ.
ಯಾವುದೋ ಜನ್ಮದಲ್ಲಿ ಒಂದು ಸಣ್ಣ ಒಳ್ಳೆ ಕಾರ್ಯವನ್ನು ಮಾಡಿದ್ದೀವಿ ಅಂತ ನಿನ್ನಂತವನು ನನ್ನ ಮನೆತನಕ್ಕೆ ಸಿಕ್ಕಿದೆಯಪ್ಪ. ಈ ನಿನ್ನ ಉಪಕಾರ ನಾವಿಬ್ಬರು ಯಾವತ್ತೂ ಮರೆಯೋದಿಲ್ಲಪ್ಪ, ಮರೆಯೋದಿಲ್ಲ.
ಇಂಥ ದೊಡ್ಡ ಮಾತನ್ನು ಯಾಕೆ ಆಡುತ್ತೀಯ ಅತ್ತಿಗೆ? ನಿನಗೆ ಮತ್ತು ಅಣ್ಣನಿಗೆ ರಕ್ಷಿಸಬೇಕಾಗಿದ್ದು ನನ್ನ ಕರ್ತವ್ಯ.
ಹಾಗಾದ್ರೆ ಇಲ್ಲಿ ನಡೆದ ವಿಷಯ ನಿಮ್ಮ ಅಣ್ಣನವರ ಮುಂದೆ ದಯವಿಟ್ಟು ಹೇಳಬೇಡ. ಮೊದಲೇ ಅವರು ತುಂಬಾ ನೊಂದುಕೊಂಡಿದ್ದಾರೆ.
ಆಯ್ತು ಅತ್ತಿಗೆ, ಹೇಳುವುದಿಲ್ಲ. ನಾನು ನನ್ನ ಮನಸ್ಸು ಈಗ ನನ್ನ ಅಣ್ಣನನ್ನು ನೋಡಬೇಕಂತ ಅನಿಸುತ್ತಾ ಇದೆ. ನಡೀರಿ ಹೋಗೋಣ.
ಸರಿಯಪ್ಪ, ಬಾ.